Hi hello welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಹಾಗೆ ಇದು ದೀಪಾವಳಿ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ರಿಲೇಷನ್ ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದರು. ಸೊ ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಬಂದು ಟೂ ಓ ಕ್ಲಾಕ್ ಆಗಿತ್ತು. ಲೇಟ್ ಆಯಿತು ಅಂತ ಅಂದ್ಕೊಂಡ್ವಿ. ಸೊ ಪರವಾಗಿಲ್ಲ, ಸ್ವಲ್ಪ ಬೇಗನೆ ಹೋದ್ವಿ. ಎಲ್ಲರೂ ಕೂಡ ಆಚೆನೇ ಕೂತ್ಕೊಂಡು ಮಾತಾಡ್ತಿದ್ದೀವಿ. ನಾವು ಬಂದ ತಕ್ಷಣ ಅಮ್ಮ ಚಕ್ಕುಲಿ ಎಲ್ಲ ತೊಗೊಂಡು ಬಂದು ಎಲ್ರಿಗೂ ಕೂಡ ಕೊಡ್ತಿದ್ದಾರೆ. ಈ ವ್ಲಾಗ್ನ ಜಾಸ್ತಿ ಎಡಿಟ್ ಮಾಡೋಕ್ಕೋಗಿಲ್ಲ, ನ್ಯಾಚುರಲಾಗಿ ಇರಲಿ ಅಂತ ಹೇಳ್ಬಿಟ್ಟು.
ಮನೋಜು ಬರೀ ಚೈಲ್ಡ್ ಮಕ್ಳ ಜೊತೆ ಆಟ ಆಡೋದೇ ಆಗೋಯ್ತು.
ಚೈಲ್ಡ್ ಚೈಲ್ಡ್ ಹತ್ರನೇ ಆಡೋದು. ಆ ಅಕ್ಕ ಹೇಳಿದ ರೀತಿ ಬೇರೆ ತಾನೇ?
ಅದ್ನೇ ನಾನು ಹೇಳಿದ್ದು.
ತಾನೇ?
ಇಲ್ಲ, ನಾನು ಅವಳು ಹೇಳಿದ್ದೆ.
ಪೈಂಟ್ ಇದ್ರಲ್ಲೇ ಹೊಡಿತೀಯಾ?
ನಿನ್ ತಪ್ಪಲ್ಲ ಬಿಡು. ನಿನ್ ತಪ್ಪಲ್ಲ ಬಿಡು. ಸೂಪರ್ ಫ್ರೆಂಡ್ಸ್, ವಿಡಿಯೋ ಮಾಡ್ತಿದ್ದಾರೆ, ಬಿ ಅಲರ್ಟ್.
ಅಲ್ಲ, ಇವ್ರಿಗೆ ಬರ್ಬೇಡಿ ನೀವು ಮೂರ್ ಜನ. ನಾನ್ ಕಾಣಿಸ್ತಿದೀನಾ?
ಆ ಕಡೆನೂ ತೋರ್ಸು.
ಹ್ಮ್
ಮಾಡಿ ಎಲ್ಲರಿಗೂ.
ಹಾಗೆ ಮನೆ ಸುತ್ತ ನೋಡಿ ಎಷ್ಟೊಂದು ಗ್ರೀನರಿ ಇದೆ. ಸೊ ತಗರಿ ಗಿಡ ಏನೋ ಹಾಕ್ಕೊಂಡಿದ್ರು ಅನಿಸುತ್ತೆ, ನಾನು ಅಷ್ಟು ಗಮನಿಸಲಿಲ್ಲ. ಬಟ್ ಚೆನ್ನಾಗಿತ್ತು. ಮನೆ ಸುತ್ತ ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಅಕ್ಕಿ ನೋಡಿಲಿ ಅಕ್ಕ, ಆಮೇಲೆ ತೋರಿಸ್ಬೇಕು ಹೆಂಗ್ ಕಾಣಿಸ್ತಿದೀವಿ ಅಂತ.
ಹ್ಮ್ ಆರ್ತಿ, ಆ ಪಾಪು ಜೊತೆ ಆಟ ಆಡ್ಕೊಂಡು ಇವನು ಅಳಿಸ್ಕೊಂಡು ತುಂಬಾ ಕೀಟ್ಲೆ ಮಾಡ್ತಿದ್ದಾನೆ ಇವತ್ತು.
ನೋಡ್ಬೇಕು.
ತುಂಬಾ ಇರಿಟೇಟ್ ಮಾಡ್ತಿದ್ದಾನೆ ಆ ಮಗುಗೆ.
ನಂಗ್ ನೋಡಿ ನೋಡಿ ಆಯ್ತಿಲ್ಲ. ಶ್ರುತಿ ಮೋಹನ್ ಅಂತ ಇದ್ರಲ್ಲ ಆರರಲ್ಲಿ.
ಚೆನ್ನಾಗೈತೆ. ಉಲ್ಟಾ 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 ಕೂರ.
ನೀನ್ ಇಲ್ಲಿ ಕುತ್ಕೊಳ್ಳವ, ತಡಿಯ, ಎಳಿಬೇಡ.
ಎಲ್ಲ ವಿಡಿಯೋ ಮಾಡ್ತಾವ್ರೆ.
ಎಲ್ಲರೂ ನೀನ್ ಇಲ್ಲಿ. ಆ, ನೀನ್ ಇಲ್ಲಿ ಕುತ್ಕ. ಆ ಕಡೆಗೆ ಅವ್ನ್ ಅವ್ನ್ ಚಿನ್ನಮ್ಮ, ನಂಗೂ ಸದ್ಯಕ್ಕೆ ಕೊಡು. ಹಾ, ತಿರ್ಗಿ ಕುತ್ಕ.
ಸೊರಕಾಯಿ.
ತಿರ್ಕೊಂಡು.
ಮಳೆ ಬಂದಿತ್ತ ನೆನ್ನೆ ಮಮ್ಮಿ?
ಮುದ್ದು ನಂಗೂ ನಂಗೆ ನಂಗೆ.
ನಿನ್ನ ಎಳೆಯೋದು ಒಂದೇ, ಒಂದು ಆನೆ ಎಳೆಯೋದು ಒಂದೇ ಅನ್ನು.
ನಾನು ಹೇಳಿ ಪಾಪ.
ಆಕ್ಚುಲಿ ನಂಗೆ ಆ ಸ್ಟಿಕ್ಕರ್ ಹಾಕೊಳ್ಳೋದಂದ್ರೆ ಫೇವ್ರೇಟ್.
ಯಾವುದು?
ಅದಕ್ಕೆ
ಯಾವ ಥರದ್ದು?
ಫೇವ್ರೇಟ್.
ಓ, ಇಲ್ಲಿ ಕರ್ಕೊ ಬಾರ. ಅಲ್ಲೆಲ್ಲ ಬೇಡ ಋತು. ಋತು ನಾನು.
ಬೇಡ, ಇದು ಓಕೆ. ನಾನು ನಿಮ್ಮ ಅತ್ತೆ ಕುರ್ಸಾಗ ಅತ್ತೆ ಕುತ್ಕೊಂಡ್.
ಅಜ್ಜಿ. ಇನ್ನೂ ಚೆನ್ನಾಗಿ ಕೆಲಸ ಬಿಡ್ತೀನಿ ಅಕ್ಕ ಅಲ್ಲಿ. ಕೆಲಸ ಬಿಡ್ತೀನಿ ಅಲ್ಲಿ, ಬಿಟ್ಬಿಡ್ತೀನಿ ಅಲ್ಲಿ.
ಹಾಗೆ ಸ್ವಲ್ಪ ಜನ ಊಟ ಮಾಡ್ತಿದ್ರು. ಅವರೆಲ್ಲ ಊಟ ಮಾಡಾದ್ಮೇಲೆ ನಾವು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮೇಲ್ಗಡೆಯಿಂದ ವ್ಯೂ ಯಾವ ಥರ ಇರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಹೋದೆ. ಎಲ್ಲರೂ ಕೂಡ ಕೆಳಗಡೆ ಜ್ಯೂಸ್ ಕುಡಿತಿದ್ದಾರೆ. ಹಾಗೆ ಕಾವ್ಯಮ್ಮ ಸ್ವಲ್ಪ ಕಾಲನ್ನ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾಳೆ. ಏನಪ್ಪ ಅಂದರೆ ಹಾಸನಾಂಬ ಟೆಂಪಲ್ಗೆ ಹೋದಾಗ ಈ ಬ್ಯಾರಿಕೇಡೆಲ್ಲ ಹಾಕಿರ್ತಾರೆ ನೋಡಿ, ಜನಗಳು ಸ್ವಲ್ಪ ತಳ್ಳಾಟ ಜಾಸ್ತಿ ಇತ್ತು. ಈ ಸಲ ಸ್ವಲ್ಪ ಜನ ಜಾಸ್ತಿ ಇತ್ತು ಹಾಸನಾಂಬ ಟೆಂಪಲಲ್ಲಿ. ಆವಾಗ ಕಾಲು ಬ್ಯಾರಿಕೇಡ್ಗೆ ಹೊಡೆದು ಕಾಲು ಫುಲ್ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ಸ್ಟಿಚಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ದೇವ್ರ ದರ್ಶನ ಮಾಡೋಕ್ಕೋಗಿ ಕಾಲು ಈ ಥರ ಆಗಿಬಿಟ್ಟಿದೆ. ಸೊ ನಮಗೆ ಶಾಕಿಂಗು, ದೇವ್ರ ದರ್ಶನಕ್ಕೆ ಹೋಗಿ ಈ ಥರ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಯಾವ ಥರ ವ್ಯೂಸ್ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವು ಕೆಳಗಡೆ ಹೋಗಿ ಊಟ ಮುಗಿಸ್ಕೊಂಡ್ವಿ. ಆಲ್ರೆಡಿ ಟೈಮ್ ಆಗಿತ್ತು, ಮಳೆ ಬರೋ ಥರ ಅಂತ ಅನ್ನಿಸ್ತಿತ್ತು ವೆದರು. ಸೊ ಮಕ್ಳನ್ನ ಕರ್ಕೊಂಡು ಬೇಗ ಹೊರಡೋಣ, ಸುಮ್ಮನೆ ಮಳೇಲಿ ಸಿಗಾಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬೇಗ ಹೊರಟ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.